ಅಡೇರ.
ತ್ರೀ.
ಹಾ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಆ ಕಾಗೆ.
ಕಾಗೆ.
ಕೋಳಿ.
ಕೋಳಿ. ಯಾವ ದೇಶದಾಗ ಇದ್ದಿದವ ನೀನು? ಕಾಗೆ, ಕೋಳಿ. ಹಾ ಸರಿ, ತಿರ್ಗ್ಸಪ್ಪ ಹೋಲಿ. ಎರಡು ತಪ್ಪು. ಹಾ, ಮತ್ತೆ ಈಕಿಗೆ ರಾಷ್ಟ್ರೀಯ ಪ್ರಾಣಿ ಯಾವುದು?
ನೀನ್ ಕ್ರಿಸ್ಟಲ್ ಕೇಳಿಲ್ಲ.
ಇಲ್ಲಿ ನಾವು ಎರಡು ಕ್ವಶನ್ ಕೇಳ್ತೀನಿ ನಿನಗೆ, ನೀನೇ ಹೇಳು. ಯಾವ್ದು ಪ್ರಾಣಿ, ರಾಷ್ಟ್ರೀಯ ಪ್ರಾಣಿ ಯಾವುದು?
ನರಿ.
कौन सब्जेक्ट?
ನರಿ, ವೆರಿ ಗುಡ್. ಹಾ, ವೆರಿ ಗುಡ್, ಹಂಡ್ರೆಡ್ ಬರ್ರಿ. ನೀನು ಹೇಳಪ್ಪ, ಯಾವ್ದು ರಾಷ್ಟ್ರೀಯ ಪಕ್ಷಿ ಪ್ರಾಣಿ?
ನಾಯಿ.
ನಾಣಿ.
ನಾಯಿ.
ನಾಯಿ, ವೆರಿ ಗುಡ್. ನರಿ ಮತ್ತು ನಾಯಿ ನಮ್ಮ ರಾಷ್ಟ್ರೀಯ ಪ್ರಾಣಿಗಳು. ಹೊಸದಾಗಿ ನಾಮಕರಣ ಆಗ್ಯದ ನೋಡ್ರಿ ಇವತ್ತಿಂದ. ಬರ್ದು ಇಟ್ಕೊಂಬಿಡ್ರಿ ಎಲ್ರು. ಬರಿ, ತಿರ್ಗ್ಸು. ಆ ಯಾಕೋ ಬಾಟ್ಲಿ ಇಕ್ಕಿಗೆ ಭಾಳ ಇಷ್ಟ ಆದಂಗ ಆತವ. ರಾಷ್ಟ್ರೀಯ ಹೂವು ಯಾವುದು?
ಆ
ಹೂವ.
ವ
ಸರಿ, ನೀ ಯೋಚನೆ ಮಾಡು. ನೀನು ಹೇಳು, ರಾಷ್ಟ್ರೀಯ ಹೂವು ಯಾವುದು?
ರೋಜಾ. ರೋಜು.
ರೋಜಾ ಹೂವು. ರೋಜಾ ಹೂವೇ, ರೋಜಾ ಹೂವೇ ನೀ ಕೇಳೇ, ನಮ್ಮ ದೇಶ ಯಾಕೋ ಉದ್ಧಾರ ಆಗೋ ಲಕ್ಷಣಗಳೇ ಕಾಣವಲ್ವಲ್ಲ.
ಕೇಳು. ನಾನು ಹೇಳ್ತೀನಿ.
ಹಾಂ, ಹೇಳವ.
ಮಲ್ಲಿಗೆ.